ರೈತ ವಿರೋಧಿ ಕೇಂದ್ರ ರಾಜ್ಯ ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಖರೀದಿ ಕೂಡಲೇ ಮಾಡಲೇಬೇಕು.
ಮಾಡಲೇಬೇಕು.
ಖರೀದಿ ಕೂಡಲೇ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಸಿಂಧನೂರು ತಾಲೂಕಿನ ರೈತರ ಹೋರಾಟಕ್ಕೆ, ಸಿಂಧನೂರು ತಾಲೂಕಿನ ರೈತರ ಹೋರಾಟಕ್ಕೆ, ಸಿಂಧನೂರು ತಾಲೂಕಿನ ರೈತರ ಹೋರಾಟವನ್ನು ಬೆಂಬಲಿಸೋಣ.
ಬೆಂಬಲಿಸೋಣ, ಬೆಂಬಲಿಸೋಣ.
ತಾಲೂಕಿನ ರೈತರ ಹೋರಾಟವನ್ನು ಬೆಂಬಲಿಸೋಣ.
ಬೆಂಬಲಿಸೋಣ, ಬೆಂಬಲಿಸೋಣ.
ರೈತರ ಹೋರಾಟಕ್ಕೆ ಜಯವಾಗಲಿ. ರೈತರ ಹೋರಾಟಕ್ಕೆ ಜಯವಾಗಲಿ.
ಬಂದ್ ಬಿಡ್ತಾ ಇಲ್ಲ.
ಹೌದಪ್ಪ, ನೀನು.
ರೈತರಿಗೆ ಬೆಂಬಲಿಸಿ ನಾಳೆ ನಡೆಯುವ ಸಿಂಧನೂರು ಬಂದ್ ಕಾರ್ಯಕ್ರಮಕ್ಕೆ ಜಯವಾಗಲಿ. ರೈತ ವಿರೋಧಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ರೈತರಿಗೆ ಬೆಂಬಲಿತ ಬೆಲೆ ಜಾರಿ ಆಗಲೇಬೇಕು. ನಾಳೆ ನಡೆಯುವ
ಕಗ್ಗಂಟಾಗಕತ್ತಿದೆ. ಖರೀದಿ ಪ್ರಕ್ರಿಯೆ ಸಂಪೂರ್ಣ ವಿಳಂಬ ಆಗ್ತಾ ಇದೆ. ಮಳೆ ಇವೆಲ್ಲ ಮಳೆಯಿಂದ ಸಂಪೂರ್ಣ ಜೋಳ ಕೆಡುವ ಸಾಧ್ಯತೆ ಬಹಳಷ್ಟಿದೆ. ಸರ್ಕಾರ ಸೂಚಿಸಿದಂಗೆ ಡಿಸೆಂಬರ್ 30ಕ್ಕೆ ನೋಂದಣಿ ಮುಗಿಬೇಕಾಗಿತ್ತು. ಜನವರಿ 30ಕ್ಕೆ ಸಂಪೂರ್ಣ ಖರೀದಿ ಕೇಂದ್ರ ಖರೀದಿ ಪ್ರಕ್ರಿಯೆ ಮುಗಿದು ಬಿಡಬೇಕಾಗಿತ್ತು. ಆದರೆ ಸರ್ಕಾರದ ವಿಳಂಬ ನೀತಿಯಿಂದ ರೈತ ಆರ್ಥಿಕವಾಗಿ ದಿವಾಳಿದತ್ತ ಹೋಗ್ತಾ ಇದ್ದಾನೆ. ಇವತ್ತು ನಮ್ಮ ಸಿಂಧನೂರು ಶಾಸಕರು ಸಂಪೂರ್ಣವಾಗಿ ಈ ಖರೀದಿ ಕೇಂದ್ರ ಪ್ರಕ್ರಿಯೆ ಬಗ್ಗೆ ನಿನ್ನೆನೇ ಆಗುತ್ತೆ, ಯಾವುದೇ ಕಾರಣಕ್ಕೂ 2 ಗಂಟೆಗೆ ರೈತರಿಗೆ ಸಿಹಿ ಸುದ್ದಿ ಕೊಡ್ತೀವಿ ಅಂತ ಹೇಳಿದ್ರು. ಆದರೆ ಈಗ ಅವರ ಪ್ರಯತ್ನ ನಿರಂತರವಾಗಿದೆ, ಅವ್ರಿಗೂ ಅಲ್ಲಗಳೆಯಲ್ಲ. ಎರಡನೇದಾಗಿ ವಿಧಾನಸಭೆ, ವಿಧಾನ ಪರಿಷತ್ ಸದಸ್ಯರು ಸಹಿತ ಮತ್ತು ಎಲ್ಲ ಪಕ್ಷದ ಮುಖಂಡರು ಸಹಿತ ಇದ್ರ ಬಗ್ಗೆ ಸಂಪೂರ್ಣವಾಗಿ ಪ್ರಯತ್ನ ಮಾಡಕತ್ತಾರೆ. ಆದ್ರೂ ಇನ್ನೂ ಕೆಲಸ ಆಗ್ತಾ ಇಲ್ಲ ಅನ್ನೋ ಅನ್ನುವಂಥ ಅನುಮಾನದಲ್ಲಿ ರೈತ ಇದ್ದಾನೆ. ಅದಕ್ಕಾಗಿ ನಾಳೆ ಸಿಂಧನೂರು ಬಂದ್ ಕರೆ ಕೊಟ್ಟಿದ್ದೀವಿ. ಇನ್ನು ನಮ್ಮ ಅನೇಕ ಹಿರಿಯರು
ಈ ಸಿಂಧನೂರು ನಗರ ಎಲ್ಲ ಇದು ಮಾಡ್ತದೆ. ನಮ್ಮ ರೈತ ಯುವಕರು ಇರ್ತಾರ ಮತ್ತು ಇನ್ನಿತರ ಸಂಘಟನೆ ಮುಖಂಡರು ಕೂಡ ನಮ್ಗೆ ಸಾಥ್ ಕೊಡ್ತು ಅಂತ ಯಾರ ಅದನ್ನೆಲ್ಲ ಮತ್ತು ನಾವು ಮತ್ತು ಕೇಂದ್ರೀಕೃತ ಅಂದ್ರೆ ಮಹಾತ್ಮ ಗಾಂಧಿ ಕೇಂದ್ರೀಕೃತವಾಗಿ ಮಾಡೋದು.
ಎಷ್ಟು ಗಂಟೆ ಸಾಯಂಕಾಲ ತನಕ? ಅಂದ್ರೆ ಸಾರಿಗೆ ಬಸ್ ಬಂದು
ಟೋಟಲ್ ಎಲ್ಲ ಬಂದು.
ಟೋಟಲ್ ಬಂದು. ಎರಡನೇದಾಗಿ ಯಾರು ವಯಾ ಸಿಂಧನೂರು ಹೋಗುವಂಥವ್ರು ರೈತರು, ಏನೇನ ಮಾರ್ಕೆಟಿಗೆ ಬರುವಂಥವ್ರು, ಜೋಳ ಮಾರೋದಕ್ಕೆ, ತರಕಾರಿ ಮಾರೋದಕ್ಕೆ, ತರಕಾರಿ ತಗೊಳಕ್ಕೆ ಬರುವಂಥವ್ರು ರೈತರು ಯಾವುದೇ ಕಾರಣಕ್ಕೂ ನಾಳೆ ಸಿಂಧನೂರಿಗೆ ಬರಬೇಡಿ. ಕುರಿ ಮಾರೋರಾಗಲಿ, ದನ ಮಾರೋರಾಗಲಿ, ಯಾರೂ ನಾಳೆ ಸಿಂಧನೂರಿಗೆ ಬರಬೇಡಿ. ನೀವು ಅಲ್ಲೇ ಇದ್ದು ಈ ಹೋರಾಟಕ್ಕೆ ಬೆಂಬಲಿಸಿ.